ಮಧ್ಯಪ್ರದೇಶದ ಇಂದೋರ್ನಲ್ಲಿ ಕಲುಷಿತ ನೀರು ಸೇವಿಸಿ 17 ಜನರು ಪ್ರಾಣ ಕಳ್ಕೊಂಡಿದ್ದಾರೆ. ಕುಡಿಯುವ ನೀರಿನ ಜೊತೆ ಮೋರಿ ನೀರು ಬೆರೆತು ದೊಡ್ಡ ಅನಾಹುತವೇ ನಡೆದು ಹೋಗಿದೆ. ವಿಪರ್ಯಾಸ ಅಂದ್ರೆ ಬೆಂಗಳೂರಿನಲ್ಲೂ ಕುಡಿಯುವ ನೀರಿನ ಜೊತೆ ಮೋರಿ ನೀರು ಮಿಕ್ಸ್ ಆಗಿದ್ದು ಆತಂಕ ಮನೆ ಮಾಡಿದೆ.
ಇಲ್ಲಿರ್ತಕ್ಕಂಥ ನಿವಾಸಿಗಳೇ ಕೊಟ್ಟಿರ್ತಕ್ಕಂಥ ಒಂದು ನೀರಿದು, ಬಾಟಲ್ ಅಲ್ಲಿ ಇದನ್ನ ಇಟ್ಕೊಂಡಿದ್ದಾರೆ. ನೋಡಿ, ಈ ರೀತಿ ನೀರು ಬರ್ತಾ ಇತ್ತು. ಈ ನೀರನ್ನ ಇವರು ಇಷ್ಟು ದಿನ ಬಳಕೆ ಮಾಡ್ತಾ ಇದ್ರು.
ಸ್ಯಾನಿಟರಿ ಲೈನು 40 ಇಯರ್ಸ್ ಇಂದ ಓಲ್ಡ್ ಇದೆ.
ಹೆಂಗೆ ಈ ಬಾಯಿಗೆ ಹಾಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ದೆ.
ಕುಡಿಯುವ ನೀರು ವಿಷವಾಗಿದೆ. ಜೀವ ಉಳಿಸುವ ಜೀವಜಲವೇ 17 ಜನರ ಜೀವ ತೆಗೆದಿದೆ. ಮಧ್ಯಪ್ರದೇಶದ ಇಂದೋರ್ನಲ್ಲಿ ಕುಡಿಯೋ ನೀರಿನ ಜೊತೆ ಕಲುಷಿತ ನೀರು ಮಿಕ್ಸ್ ಆಗಿದ್ದು ಮೃತ್ಯು ತಾಂಡವವಾಡ್ತಿದೆ. 11 ಜನ ಐಸಿಯುನಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದಾರೆ. ಮಕ್ಕಳು, ಮಹಿಳೆಯರು, ವೃದ್ಧರು ಹೀಗೆ ನೂರಾರು ಜನ ಆಸ್ಪತ್ರೆಗಳಲ್ಲಿ ನರಳಾಡ್ತಿದ್ದಾರೆ. ಈ ಘೋರ ದುರಂತ ಕಣ್ಣೆದುರೇ ಇರುವಾಗಲೇ ಬೆಂಗಳೂರಿನಲ್ಲಿ ಕಲುಷಿತ ನೀರಿನ ದರ್ಶನವಾಗಿದೆ. ಕಾವೇರಿ ನೀರಿನ ಜೊತೆ ಬರ್ತಿದೆ ಮೋರಿ ನೀರು. ಕಲುಷಿತ ನೀರು ಕಂಡು ಹೌಹಾರಿದ Lingarajapuram ಜನರು. ಸಂಪ್ಗಳು ಗಬ್ಬೆದ್ದು ನಾರುತ್ತಿವೆ. ಬಾಟಲ್ನಲ್ಲಿ ಹಿಡಿದಿರುವ ನೀರು ಮೋರಿ ನೀರಿನಂತೆ ಕಾಣ್ತಿದೆ. ಕೊಚ್ಚೆ ನೀರು ಕಂಡು ಜನ ದಿಗಿಲಿಗೆ ಬಿದ್ದಿದ್ದಾರೆ.
ಇಲ್ಲಿರ್ತಕ್ಕಂಥ ನಿವಾಸಿಗಳೇ ಕೊಟ್ಟಿರ್ತಕ್ಕಂಥ ಒಂದು ನೀರಿದು, ಬಾಟಲ್ ಅಲ್ಲಿ ಇದನ್ನ ಇಟ್ಕೊಂಡಿದ್ದಾರೆ. ನೋಡಿ, ಈ ರೀತಿ ನೀರು ಬರ್ತಾ ಇತ್ತು.
ಇದು Lingarajapuramನ KSFC Layout. ಕಳೆದ 10 ದಿನಗಳಿಂದ ಕುಡಿಯೋದಿರ್ಲಿ, ಪಾತ್ರೆ ಮನೆ ತೊಳೆಯಲು ನೀರಿಲ್ಲದೆ ಇಲ್ಲಿನ ಜನ ಪರದಾಡ್ತಿದ್ದಾರೆ. ಯಾಕಂದ್ರೆ ಕಾವೇರಿ ನೀರಿಗೆ ಮೋರೆ ನೀರು ಮಿಕ್ಸ್ ಆಗಿ ಬರ್ತಿದೆ. ಈ ಕಲುಷಿತ ನೀರು ಕುಡಿದು ಹಲವರು ಅನಾರೋಗ್ಯಕ್ಕೆ ತುತ್ತಾಗಿದ್ದಾರೆ. ವೆದರ್ ಚೇಂಜ್ನಿಂದ ಆರೋಗ್ಯದ ಸಮಸ್ಯೆಯಂತ ಸುಮ್ಮನಾಗಿದ್ದ ಜನ ಕಲುಷಿತ ನೀರು ಕಂಡು ದಂಗಾಗಿದ್ದಾರೆ.
15 ಡೇಸಿಂದ ಬರ್ತಾ ಇತ್ತು, ಸ್ಮೆಲ್ ಬರ್ತಾ ಇತ್ತು. We thought ಏನೋ ಸ್ಮೆಲ್ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಆಮೇಲೆ it was becoming more and more. ಹಂಗಾಗಿ ನಾವು ಏನಪ್ಪ ಇದು ಅಂತ ಆಮೇಲೆ ನಾನು ಟ್ಯಾಪ್ ಓಪನ್ ಮಾಡಿದ್ರೆ ಈ ಥರ ನೀರು ಬಂತು. ಇಲ್ಲಿ ತೋರಿಸಿದ್ರಲ್ಲ, ಆ ಥರ ನೀರು ಬಂತು. ಆಮೇಲೆ this is going to be a hectic for us. We have small children in the house.
ಸದ್ಯ BWSSB ಅಧಿಕಾರಿಗಳು ರೋಬೋಟಿಕ್ ತಂತ್ರಜ್ಞಾನದ ಮೊರೆ ಹೋಗಿದ್ದಾರೆ. ಅತ್ಯಾಧುನಿಕ ತಂತ್ರಜ್ಞಾನದ ಮೂಲಕ ಪೈಪ್ ಒಡೆದಿರುವ ಜಾಗ ಪತ್ತೆ ಹಚ್ಚುವ ಕೆಲಸ ಮಾಡ್ತಿದ್ದಾರೆ.
ಇದು 2 ದಿವಸ ಹಿಂದೆ ನನ್ನ ಗಮನಕ್ಕೆ ಬಂತು. ಬಟ್ ಏನಾಗಿದೆ ಅಂತ 30 ಮನೆಗಳಿಗೆ ಒಂದೇ ಒಂದು ಲೈನಲ್ಲಿ ಇರುವ ಒಂದು 30 ಮನೆಗಳಿಗೆ ಅದು ಅವ್ರು ಏನು ವಾಟರ್ ಪೈಪ್ಲೈನ್ ಇದೆ ಅದು ಕೆಲವೊಂದು ಕಡೆ ಡ್ಯಾಮೇಜ್ ಆಗಿ ಅದು ಕೆಲವೊಂದು ಡ್ರೈನೇಜ್ ವಾಟ್ರು ಮಿಕ್ಸ್ ಆಗಿದೆ, ಸಿವೇಜ್ ಅಲ್ಲ ಡ್ರೈನೇಜ್ ವಾಟ್ರು, ಅದರಿಂದ ನೀರು ಕಂಟಾಮಿನೇಷನ್ ಆಗಿದೆ ಅಂತ ಹೇಳ್ತಿದ್ರು. ಇಮಿಡಿಯೇಟ್ ಆಗಿದ ತಕ್ಷಣ ಅವ್ರಿಗೆಲ್ಲರಿಗೂ ಕೂಡ ಟ್ಯಾಂಕರ್ ಮುಖಾಂತರ ನೀರನ್ನು ಕೊಟ್ಟಿದ್ದೇವೆ. ಮತ್ತು ಈಗ ರೋಬೋಟಿಕ್ಸ್ ಟೆಕ್ನಾಲಜಿನ ಅಳವಡಿಕೆ ಮಾಡಿ ಅದು ಎಲ್ಲಿ ಲೀಕೇಜಸ್ನ ಗುರುತು ಮಾಡಿದ್ದೇವೆ. ಈಗ 100 ಮೀಟರ್ ಪೈಪ್ಲೈನು CI pipes ಇತ್ತು, ಹಳೆಯ ಕಾಲದ 40 ಇಯರ್ ಓಲ್ಡ್ ಪೈಪ್ಲೈನ್ ಇತ್ತು, ಅದು ಭಾಳ ಲೀಕೇಜಸ್ ಇತ್ತು ಅಂತ ಹೇಳಿ 100 ಮೀಟರ್ ಏನು ಪೈಪ್ಲೈನ್ ಇತ್ತು ಅದನ್ನು ರೀಪ್ಲೇಸ್ ಮಾಡೋದಕ್ಕೆ ಆರ್ಡರ್ ಕೊಟ್ಟಿದ್ದೇವೆ. ವಿತಿನ್ 24 ಅವರ್ಸಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಸಾರ್ವಜನಿಕರ ಸುರಕ್ಷತೆಯ ದೃಷ್ಟಿಯಿಂದ ನೀರು ಸರಬರಾಜನ್ನ ಸ್ಥಗಿತ ಮಾಡಿದ್ದಾರೆ. ಸಂಚಾರಿ ಕಾವೇರಿ ಟ್ಯಾಂಕರ್ಗಳ ಮೂಲಕ ಮನೆ ಮನೆಗೂ ಉಚಿತ ನೀರು ಪೂರೈಕೆ ಮಾಡಲಾಗ್ತಿದೆ. ಅರುಣ್ ಕುಮಾರ್, TV9, Bengaluru.